ಈಗ ಹುಡುಗಿ ಕಂಪ್ಲೇಂಟ್ ಕೊಟ್ಟಾಳ, ಆಕಿ ಯಾರಂತ ಹೇಳಿ ಆಕಿ ಎಲ್ಲಿದಾಳ ಅಂತ ಹೇಳಿ ಎಳ್ಕೊಂಡು ಹೋಗ್ತೀನಿ. ನಡಿ ಮಕ್ಕಳ ನಿಮ್ಮನ್ನ.
ಹೇಳ್ರಿ ಮೇಡಮ್, ಪಟ್ನ ಹೇಳ್ರಿ, ನಮ್ಮ ಚಂದ್ರಿ ಎಲ್ಲಿದಾಳ ಅಂತ ಹೇಳ್ರಿ. ಕಲ್ಯ
ಅಂದಂಗ
ಚಲುವ ಹೆಂಗ್
ಕಲ್ಯ ಹೆಂಗ್ ಹೊಡಿತಾರ ನೋಡ್ಲಿ, ಮಳ ಉದ್ದು ಬಡಗಿಲ್ಲ ಮುಕ್ಕಳಿ ಮ್ಯಾಗ ಬಾರಿ ಹೇಳಂಗ.
ನಡಿ ನಡಿ ಮಕ್ಕಳ.
ಚಲುವ ಹೆಂಗ ಮಾಡುದು? ಬಡತ್ತರ ಬಾರಿ ಜಬರ್ದಸ್ತ್ ಬೀಳಕತ್ತಾವ, ಹೆಂಗ್ ಮಾಡುದು ಹೇಳು.
ಏ ಕಲ್ಯ, ಮುಕ್ಕಳಿ ಮ್ಯಾಗ ಬಾರ್ ಹುಡಂಗ ಹೆಂಗ್ ಬಡದ್ರು ನೋಡು ಮೇಡಮ್ ಅವರು.
ಅಲೋ ನೋಡ, ಏನ್ ಮಾಡುದು ಚಲೋ, ಹೆಂಗ್ ಮಾಡುದು ಹೇಳು ಈಗ.
ಅಲ್ಲ
ಮೇಡಮ್ ಅವರ, ಆ ಹುಡುಗಿ ತಂಟೆಗೆ ಇನ್ ಒಟ್ಟ ಹೋಗುದಿಲ್ರಿ ನಾವು.
ತಂಟೆಕ್ ನಾವಂತ್ರ ಹೋಗಲ್ರಿ, ನಮ್ಮನ್ನ ಬಿಟ್ಟು ಬಿಡ್ರಿ ಮೇಡಮ್ ಅವರ, ನಮ್ಮನ್ನ ಬಿಟ್ಟು ಬಿಡ್ರಿ.
ಅಂದ್ರ ನಿಮ್ಮನ್ನ ನಾ ಎಲ್ಲ ಬಿಡ್ತೀನಿ, ಆದ್ರ ನೀವು ಯಾರು, ನಿಮ್ಮ ಹೆಸರೇನು, ನೀವು ಇಲ್ಲಿ ಯಾಕೆ ನಿಂತೀರಿ?
ನಾ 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 ಚಲೋ ಅಂತ್ರಿ ಮೇಡಮ್.
ನಾ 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 ಡ್ರೈವರ್ ಕಲ್ಯಾ ರೀ ಮೇಡಮ್, ಡ್ರೈವರ್ ಕಲ್ಯಾ
ಹೌದಾ? ನೀ ಲೇ ಕಲ್ಯ ಚಲುವ, ನಿಮಗೆ ಹೆಣ್ಣು ಬೇಕಲೇ ಮಕ್ಕಳ, ಹೆಣ್ಣು ಬೇಕಾ? ತಡೆ ಮಾಡ್ತೀನಿ.
ಮೇಡಮ್ ಅವರ.
ಮೇಡಮ್ ಅವರ, ನಮಗ ಹೆಣ್ಣು ಬೇಡ ಮಣ್ಣು
ಹೆಣ್ಣು ಬೇಡ ಹಣ್ಣು ಬೇಡ,
ಏ
ಬೇಡ, ಬಂದ ದಾರಿ ಸೀದಾ ಹೋಗ್ಬಿಡ್ತೀವಿ.
ಸುಮ್ಮ ಹೋಗಿ ಬಿಡ್ತೀವ್ರಿ.
ಇಲ್ಲ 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 ಇಲ್ಲ, ಹೆಣ್ಣು ಬೇಕಂದ್ರ ಹೆಣ್ಣ ಕೊಡ್ತೀನಿ ಮಕ್ಕಳ, ಹೆಣ್ಣು ಬೇಡ ಅಂದ್ರ ಬಡಗಿ ಕೊಡ್ತೀನಿ.
ಎಲ್ಲಿದಾಳ್ರಿ ನಮ್ಮ ಚಂದ್ರಿ? ಎಲ್ಲಿದಾಳ
ಎಲ್ದಾಳ್ರಿ ಮೇಡಮ್? ಜಲ್ದಿ ಹೇಳ್ರಿ, ನಮ್ ಚಂದ್ರ ಎಲ್ಲ ಹೇಳ್ರಿ.
ಹೇಳ್ಬೇಕಾ? ಆಕಿನ ಹೇಳ್ಬೇಕಾ ಆಕೆ ಎಲ್ಲಿದಾಳಂತ?
ಹೇಳ್ರಿ ಮೇಡಮ್, ಹೇಳ್ರಿ.
ಹೇಳ್ರಿ ಪಾಟ್ನ ಹೇಳ್ರಿ.
ಹೇಳ್ತೀನಿ, ಆದ್ರ ನನಗೆ ಹಣ ಕೊಡ್ಬೇಕು ನೋಡು.
ಎಷ್ಟು ಎಷ್ಟು ಕೊಡ್ಬೇಕ್ರಿ?
ಎಷ್ಟ್ ಕೊಡ್ಬೇಕ್ರಿ ಮೇಡಮ್? ಜಲ್ದಿ ಹೇಳ್ರಿ, ಜಲ್ದಿ ಹೇಳ್ರಿ.
ಎಷ್ಟು ಕೊಡ್ಬೇಕು? ಪಾಟ್ನ ಹೇಳ್ರಿ, ಟೈಮ್ ಆಗ್ಬರತ್ತೆ.
ಕೊಡ್ತೀರಲ್ಲ?
ಕೊಡ್ತೀರಿ.
ಒಂದು ಸಾವಿರ ರೂಪಾಯಿ ಕೊಡ್ರಿ.
ಬರೀ ಸಾವಿರ ತಗೋರಿ ಮೇಡಮ್ ಅವ್ರ, ತಗೋರಿ.
ಬರೇ ಒಂದು ಸಾವಿರ ರೂಪಾಯಿ ರೀ. ಮೊದಲು ರೊಕ್ಕ ತಗೋರಿ. ಆದ್ರ ನಿಮ್ಮ ಹೆಸರ ಹೇಳಿಲ್ಲಲ್ಲ.
ಹೆಸರು ಹೇಳಿಲ್ಲಲ್ರಿ.
ಅಲ್ಲ, ನನ್ನ ಹೆಸರು ಹೇಳ್ಬೇಕಾ? ರೊಕ್ಕನ ಕೊಟ್ಟಿಲ್ಲ ಇನ್ನೂ ನಾ.
ಒಳಗೆ ಹೋಗೋಣ ಕೊಡ್ತೀವ್ರಿ, ತೆಗ್ಯಾಕ ಅಡಚಣೆ ಐತಿ ಈಗ.
ಲೇ ಮಕ್ಕಳ, ಹಚ್ಚಬೇಡ್ರಿ ಆಟನ, ತೆಗಿ ದುಡ್ಡನ.
ತಗೋರಿ ಮೇಡಮ್ ಅವ್ರ, ತಗೋರಿ ರೊಕ್ಕ ತಗೋರಿ ಜಲ್ದಿ.
ಮೂರ್ ಹಂಗೆ ಮೂರ್.
ನಮ್ ಚಂದ್ರ ಎಲ್ಲ ಅಂತ ಹೇಳ್ರಿ ಮೇಡಮ್ ಅವ್ರ, ನಮ್ ಚಂದ್ರ ಎಲ್ಲ ಅಂತ ಹೇಳ್ರಿ.
ಹೌದಾ? ಏ ನಾನ ನೋಡ ಚಂದ್ರಿ
ಏ ಗಿಡ್ಡಿ,
ಅಯ್ಯ ಅಯ್ಯೋ, ನೀನ ಸೌತಿಕಾಯಿ ಮೂಗ್ನತ್ತ ಮೂಗ್ನತ್ತಕ್ನ
ಹಾಕ್ಲಾ?
ನಿನ್ನ ಸಾಬೂನು
ಇಟ್ಟೋತನ ಮಾಡಿದ್ರು ನಾವು ಏನೂ ಆಗಿದಿಲ್ಲ ನಮಗ. ಈಗ ತೆಗಿಸ್ಬಿಟ್ಟಲ್ವಾ, ಎರಡುವರೆ ಸುಮಾರು ಗೇಟ್ ಪಾಸ್ ನಮ್ದು.
ಇನ್ನೇನ್ ಬಡ್ಕೊಂಡ್ ನೋಡುನು,
ಚಲೋವಾ, ಈಗ ನಮ್ಗ ಸ್ವಲ್ಪ ಸೊರಗ್ ಕಾಣಕತ್ತಿತ್ತು, ಅಂತದೊಳಗೆ ಬಂದು ನಮ್ಮನ್ನೆಲ್ಲ ಹಾಳು ಮಾಡ್ಬಿಟ್ಟಿಲ್ಲಪ್ಪ.
ಹಿಂಗಂತೀಯ?
ಸೊಡ್ಡಡಿ ನೋಡುನು,
ಮತ್ತೆ ಅಲ್ಲಿ ಜೊಳಗ್ಯಾಗ ಒಂದ್ ಸ್ವಲ್ಪ ಏನ್ರ ಐತಿ ನೋಡಿ ತೆಗಿ ಬಡಕ್ನ ತಗೊಳ್ಳೋಣ.
ಹೋ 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 ಹೋ, ಮತ್ತೇನ್ ಹುಡುಕ್ಯಾಡಕತ್ತಿರ್ಲೇ ನೀವು? ಅಲ್ಲ, ಮತ್ತಟ ಸರಿ ಕುಡ್ದು ಗಟ್ರದ ಅಂದಾಗ ಮಲ್ಕೊಂಡು ಹೋಗೋರು ನೀವು ಮತ್ತ.
ಕಾಲ ನೋಡುನು.
ಇಲ್ಲ ಚಂದ್ರಿ, ಇಲ್ಲ, ಸ್ವರ್ಗ ನೋಡಕ್ ಸ್ವರ್ಗ.
ಚಂದ್ರಿ, ನಿನ್ನ ಸಲುವಾಗಿ ನಾವು ಎಟ್ಟೆಟ್ಟು ಅಳಗಾಲಾಗಿವೋ, ನನ್ನ ಹೆಂಡತಿ ತುಡುಗಿಲಿ ನಿನಗೆ ಎಟ್ಟೆಟ್ಟು ರೊಕ್ಕ ಕೊಟ್ಟುನೋ ಆ ನಮ್ಮ ಪರಮಾನಂದಗೆ ಗೊತ್ತ. ನೀ ಅದಿ ಹುಡುಗಿ ಬಾರಿ ಪೇಸ್ಕಟ್ಟ, ಕೆಳಗಿನ ಕಿಸೆದಾಗಿಟ್ಟನು ನೋಟಿನ ಕಟ್ಟ.
ಇನ್ನೊಂದ್ ಸ್ವಲ್ಪ.
ನಿನ್ನ ಸಂಬಂಧ ಓಟಿ ಕುಡ್ಕೋತ ತಿರ್ಗಾಡಕ್ತನು, ಮ್ಯಾಗಿನ ಕಿಸೆದಾಗ ಓಟಿ ಪೆಟ್ಟ.
ನಿಮ್ಗೆ ಯಾರು ಲವರ್
ಮತ್ತೆ ತಡ ಜಾಡಿ ಸಾಸು ಒಂದು ಹರಕ ತಟ್ಟ.
ಚಲವಾ ಕಿಶಾನು ತೆಗಿ ಹೊಸ ಹೊಸ ನೋಟ.
ಮಾಡೋಣ ಹೊಡೆ ಒಂಬತ್ತ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಏಯ್ ಇಲ್ಲ, ಯಾಕ?
ಇನ್ನೊಂದ್ ಸ್ವಲ್ಪ ಎತ್ತ
ಬ್ಯಾಡ, ಜಾಸ್ತಿ ಆಯ್ತಾ?
ಎಲ್ಲ ಕಾಣುತ್ತ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ಹುಡುಗಿ ಕಲಕಲ ಕಣ್ಣಾಕಿ, ಕತ್ತಲದಾಗ ಕನುವಾಕಿ. ಹುಡುಗಿ ಕಲಕಲ ಕಣ್ಣಾಕಿ, ಕತ್ತಲದಾಗ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ, ಎಲ್ಲದ ನಿನ್ನ ಅರಮನಿ, ಯಾವರ ರಾಜನ ಮಗಳ ನೀ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ, ಎಲ್ಲದ ನಿನ್ನ ಅರಮನಿ, ಯಾವರ ರಾಜನ ಮಗಳ ನೀ. ಹುಡುಗಿ ಅಂದರ ಬೆಳದಿಯನಿ, ಎತ್ತರ ಚಂದರ ದಿಯನಿ. ಹುಡುಗಿ ಅಂದರ ಬೆಳದಿಯನಿ, ಎತ್ತರ ಚಂದರ ದಿಯನಿ. ಕಿವಿಯಾಲ ಎಲ್ಲರ ತಂದೆಯ ಹುಡುಗಿ. ಲಾ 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 ಲಾ.
ಜಾತ್ರೆಗ ತಿರುಗುನು ಸಂತಾನ, ಜೋಕಾಲಿ ಆಡುನು ಗೆಳತಾನ, ತಿಳಿದ ನಾನು ಕೊಡಿಸತೇನ ನಿನಗ ಜಾತ್ರೆ ಮಾಡಿಸತೇನ. ಜಾತ್ರೆಗ ತಿರುಗುನು ಸಂತಾನ, ಜೋಕಾಲಿ ಆಡುನು ಗೆಳತಾನ, ತಿಳಿದ ನಾನು ಕೊಡಿಸತೇನ ನಿನಗ ಜಾತ್ರೆ ಮಾಡಿಸತೇನ. ಕರೆಯಿನ ಬರತೀಯಿಲ್ಲೋ ನೀ, ನನಗ ಸಿಗತೀಯಿಲ್ಲೋ ನೀ, ಕರೆಯಿನ ಬರತೀಯಿಲ್ಲೋ ನೀ, ನನಗ ಸಿಗತೀಯಿಲ್ಲೋ ನೀ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ, ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಚುನುಮರಿ ಅನ್ನು, ಚುನುಮರಿ ಅನ್ನು, ನಿಮ್ಮ ಹೆಣ್ಮರಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ, ಅವರ ತೇಳಂತ ತೆರೆದಿಟ್ಟಿರತಳ ಅವರ ಮಣಿಯ ಬಾಗಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ. ನಾಲ್ಕು ಲಕ್ಷ ಮೆಚ್ಚಿದಿ ನೀ ಕಾರ, ಹನ್ನೆರಡು ಲಕ್ಷ ಮರತಿ ಟ್ರ್ಯಾಕ್ಟರ, ನಿನ ಗಂಡ.